ಯಹೋವನೆ ನಿನ್ನ ರೌದ್ರವನ್ನೆಲ್ಲ ತೊರೆದಿದ್ದಿ ನಿನ್ನ ಉಗ್ರ ಕೋಪವನ್ನು ಬಿಟ್ಟಿದ್ದಿ ಗುರುವಾರ ಏಳನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದನೇಸ್ವಿ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಎಸ್ತೆರಳು ಮೂರನೇ ಅಧ್ಯಾಯದ ಒಂದನೇ ವಚನ ಇದಾದ ನಂತರ ಅರಸನಾದ ಆಹಾ ರೋಷನು ಆಗಾಗನ ವಂಶದವನು ಹೆಮ್ಮದಾತನ ಮಗನೂ ಆದ ಹಾಮಾನನನ್ನು ಪದವಿಯಲ್ಲಿ ಹೆಚ್ಚಿಸಿ ಅವನಿಗೆ ದೊಡ್ಡ ಅಧಿಕಾರವನ್ನು ಕೊಟ್ಟು ಉನ್ನತ ಸ್ಥಾನಕ್ಕೇರಿಸಿದನು ಆದರೆ ಹಾಮಾನನು ತನ್ನನ್ನು ಎಲ್ಲರೂ ಗೌರವಿಸಬೇಕೆಂಬುದಾಗಿ ಅಪೇಕ್ಷಿಸುತ್ತಿದ್ದನು ಮೊರ್ದೆಕಾಯಾದರೋ ಅವನು ಹಾಮಾನನಿಗೆ ಅಡ್ಡ ಬೀಳಲಿಲ್ಲ ಅದನ್ನು ಕಂಡಂಥ ಅಹಮಾನನು ಬಲು ಕೋಪಗೊಂಡನು ಹೇಗಾದರೂ ಮಾಡಿ ಮೊರ್ದೆಕಾಯನ್ನು ಸಂಹರಿಸಬೇಕು ಮೊರ್ದೆಕಾಯಿ ಮಾತ್ರವಲ್ಲ ಯಹುದ್ಯರೆಲ್ಲರನ್ನೂ ಮುಗಿಸಬೇಕೆಂಬುದಾಗಿ ಆಲೋಚನೆ ಮಾಡಿ ಎಲ್ಲದಕ್ಕೋಸ್ಕರವಾಗಿ ಉಪಾಯ ಮಾಡಿದನು ಕುಯುಕ್ತಿ ಮಾಡಿದನು ಆದರೆ ಸ್ಥಾನದಲ್ಲಿದ್ದಂಥ ಅಧಿಕಾರವನ್ನು ಉಪಯೋಗಿಸಿಕೊಂಡು ಗರ್ವದಿಂದ ಮೆರೆದದ್ದರಿಂದ ತನ್ನ ಜೀವವನ್ನೇ ಕಳಕೊಳ್ಳಬೇಕಾಯಿತು ದೇವರು ಕೊಡುವಂಥ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಜವಾಬ್ದಾರಿಯಿಂದ ನಡೆದುಕೊಳ್ಳಬೇಕು ಕರುಣೆಯಿಂದ ವರ್ತಿಸಬೇಕು ಆದರೆ ಅಧಿಕಾರದ ಮೋಹದಿಂದ ಸ್ಥಾನದ ದುರುಪಯೋಗ ಮಾಡಿಕೊಳ್ಳುತ್ತಾ ಅನ್ಯರನ್ನು ಅನ್ಯಾಯವಾಗಿ ಹಿಂಸಿಸಬೇಕೆಂಬುದಾಗಿ ಬೇರೆಯವರನ್ನು ತುಳಿಯಬೇಕೆಂಬುದಾಗಿ ಯಾವುದೇ ರೀತಿಯಾದಂಥ ಕುಯುಕ್ತಿ ಯೋಚನೆ ಕೆಟ್ಟ ಕಾರ್ಯಗಳಲ್ಲಿ ಕೈ ಹಾಕಿದಂಥ ಎಂಥ ಉನ್ನತ ಸ್ಥಿತಿಯಲ್ಲಿರುವಂಥವನಾದರೂ ಎಲ್ಲವನ್ನು ಕಳಕೊಳ್ಳಬೇಕಾಗಬಹುದು ಅದಕ್ಕೆ ದೇವರು ಕೊಡುವಂಥ ಸ್ಥಾನಮಾನಗಳಲ್ಲಿ ನಾವುಗಳು ದೇವರನ್ನು ಮಹಿಮೆ ಪಡಿಸಬೇಕು ನಮ್ರತೆಯಿಂದ ನಡೆಕೊಳ್ಳಬೇಕು ಯಾವತ್ತೂ ಗರ್ವ ಪಡಬಾರದು ಅಹಂಕಾರಿಗಳಾಗಬಾರದು ದೇವರು ನಮಗೆ ಯಾವುದೇ ಒಂದು ಸ್ಥಾನ ಕೊಡುವುದಾದರೆ ಅದರಲ್ಲಿ ನಾವು ನಮ್ರತೆಯಿಂದ ತಗ್ಗಿದ ಸ್ವಭಾವದಿಂದ ಒಳ್ಳೆಯದನ್ನು ಮಾಡುತ್ತಾ ಇತರರನ್ನು ಬೆಳೆಸಲು ಇತರರನ್ನು ಕಾಪಾಡಲು ಇತರನ್ನು ಎಲ್ಲ ವಿಧದಲ್ಲೂ ಕೂಡ ರಕ್ಷಿಸಲು ಪ್ರಯತ್ನ ಮಾಡುವಂಥವರಾಗಬೇಕು ನಾವುಗಳು ಮಾಡುವಂಥ ಕಾರ್ಯ ಅದು ದೇವರಿಗೆ ಮಹಿಮೆ ತರುವಂತದ್ದಾಗಬೇಕು ಕರ್ತನಲ್ಲಿ ಪ್ರಿಯರೇ ನಾವು ಕೊಟ್ಟಂತ ಸ್ಥಾನಮಾನಗಳಲ್ಲಿ ದೇವರನ್ನು ಮಹಿಮೆ ಪಡಿಸೋಣ ನಮ್ರ ತಂದಿರೋಣ ಕರ್ತನೇ ದಯಮಾಯ ಸ್ವಾಮಿ ಕೊಟ್ಟಂತ ಸ್ಥಾನಮಾನಗಳಿಗಾಗಿ ಸ್ತೋತ್ರ ನಿನಗೋಸ್ಕರವಾಗಿ ಜೀವಿಸಲಿಕ್ಕಾಗುವಂತೆ ನಮ್ಮಲ್ಲಿ ದೀನತೆ ನನುಗ್ರಹಿಸಿಕೊಡು ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ ಅಮೆನ್